ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದು ಅಧಿಕಾರ ಇದೆ. ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದು ಅಧಿಕಾರ ಇದೆ.
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಬಸನಗೌಡ ಪಾಟೀಲ್ Yatnal ಅವನನ್ನು ನಾನು ಏಕವಚನದಲ್ಲಿ ಯಾಕೆ ಹೇಳ್ತೀನಿ ಅಂತ ಕರಿತೀನಿ ಅಂತ ಸಾಕಷ್ಟು ಬಾರಿ ನಿಮ್ಗೆ ಹೇಳಿದ್ದೀನಿ. ಯಾಕಂದರೆ ಅವನು ಅದಕ್ಕೆ ಮಾತ್ರ ಲಾಯಕಾದಂತಹ ವ್ಯಕ್ತಿ. ಅವನಷ್ಟು ನೀಚ ತುಂಬ ಕಡಿಮೆ ಇರೋದು ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿರ್ಬೋದು, ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಅವನಿಗಿಂತ ನೀಚರು ಅಂತ ತುಂಬ ಕಡಿಮೆ ಜನ ಇರೋದು. ದಿನ ಬೆಳಗಾದರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅದರಲ್ಲೇ ಅನ್ನ ತಿಂತಾನೆ ಅನ್ಸುತ್ತೆ. ಅನ್ನ ತಿನ್ನೋದೇ ಹಾಗಿದ್ರೆ ಅವನು ಹೊಟ್ಟೆಗೆ ಅನ್ನ ತಿಂತಾನೆ ಅನ್ನೋದಾದ್ರೆ ಅದರಲ್ಲೇ ತಿಂತಿದ್ದಾನೆ, ಇಲ್ಲದೆ ಹೋದ್ರೆ ಬೇರೆ ಏನೋ ತಿಂತಿದ್ದಾನೆ. ಆದರೆ ಇವರ ಹಿಂದೂ ಮುಸ್ಲಿಂನ ಮಧ್ಯದಲ್ಲಿ ಅಥವಾ ಅಂತಿಮ ಗುರಿ ಏನು ಅನ್ನೋದ್ರ ಬಗ್ಗೆ ನಾನು ಸಾಕಷ್ಟು ಬಾರಿ ವಿವರಿಸಿದ್ದೀನಿ. ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಹೆಸರನ್ನು ಮುನ್ನೆಲೆಗೆ ತಂದಾಗ ಅವರನ್ನು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಸಹ ವಿಡಿಯೋ ಮಾಡಿ ಹೇಳಿದ್ದೆ, ಬಿಜೆಪಿ ಯಾಕೆ ವಿರೋಧಿಸ್ತಾ ಇದೆ, ಅವರು ವಿರೋಧಿಸ್ತಾ ಇರೋದು ಬಾನು ಮುಷ್ತಾಕ್ ಅವರನ್ನ ನಿಜವಾಗ್ಲೂ ಅಥವಾ ಬೇರೆ ಏನಾದರೂ ಅಜೆಂಡಾ ಅಂತ ಅದರ ಆ ವಿಡಿಯೋದಲ್ಲಿ ನಾನು ವಿವರಿಸಿದ್ದೆ. ಬಾನು ಮುಷ್ತಾಕ್ ಅಥವಾ ಮುಸ್ಲಿಮರು ಒಂದು ನೆಪ ಮಾತ್ರ, ಅವರ ಅಂತಿಮ ಗುರಿ ದಲಿತರೇ. ದಲಿತರನ್ನು ಎಡೆಮುರಿ ಕಟ್ಟಬೇಕು, ಅವರನ್ನು ಗುಲಾಮಗಿರಿಗೆ ತಳ್ಳಬೇಕು, ಅವರನ್ನು ಮತ್ತೆ ಅಸ್ಪೃಶ್ಯತೆಗೆ ತಳ್ಳಬೇಕು ಅಂದ್ರೆ ಮುಸ್ಲಿಮರು ಇರಬಾರ್ದು. ಈ ದೇಶದಲ್ಲಿ ಮುಸ್ಲಿಮರಿದ್ರೆ ದಲಿತರನ್ನ ಮತ್ತೆ ಗುಲಾಮರು ಮಾಡೋದು ಸಾಧ್ಯ ಇಲ್ಲ. ದಲಿತರನ್ನ ಮತ್ತೆ ಗುಲಾಮರನ್ನಾಗಿ ಮಾಡದೆ, ಅಸ್ಪೃಶ್ಯತೆಯನ್ನು ಮತ್ತೆ ಜಾರಿ ಮಾಡದೆ ಹಿಂದೂ ರಾಷ್ಟ್ರ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಹಿಂದೂ, ಹಿಂದುತ್ವ, ಹಿಂದೂ ಧರ್ಮ, ಹಿಂದೂ ರಾಷ್ಟ್ರದ ಅಡಿಪಾಯನೇ ಜಾತಿ ವ್ಯವಸ್ಥೆ, ಶ್ರೇಣೀಕೃತ ಸಮಾಜ, ಅದೇ ಅವರ ಮೂಲತತ್ವ, ಮೂಲಧಾತು. ಅದನ್ನು ಬಿಟ್ಟಿರೋಕ್ಕಾಗತ್ತಾ? ಸೊ ಅದನ್ನು ಈಗ Yatnal ಅನ್ನುವಂಥವನು ಸಹ ಪ್ರೂವ್ ಮಾಡಿದ್ದೇನೆ. ಮುಸ್ಲಿಮರನ್ನ ಬೈತಾನೆ ಇರ್ತೀನಿ, ಆದರೆ ನಮ್ಮ ಅಂತಿಮ ಗುರಿ ದಲಿತರನ್ನ ಗುಲಾಮರಾಗಿ ಮಾಡೋದು. ಏನು ನೀವು ಆರಂಭದಲ್ಲಿ ಕೇಳಿಸ್ಕೊಂಡ್ರಲ್ಲ ಅವನ ಮಾತು, ಚಾಮುಂಡೇಶ್ವರಿಗೆ ಹೂ ಮುಡಿಸುವಂತಹ ಅಧಿಕಾರ ದಲಿತ ಮಹಿಳೆಗಿಲ್ಲ. ಇಲ್ಲ, ಹೌದು, ಇಲ್ಲ, ಕರೆಕ್ಟ್ ಅವನು ಹೇಳ್ತಾ ಇರೋದು. ಬಿಜೆಪಿಗರು ಹೇಳ್ತಾರಲ್ಲ ಹಿಂದೂ ನಾವೆಲ್ಲ ಒಂದು, RSS ಹೇಳುತ್ತಲ್ಲ ಹಿಂದೂ ನಾವೆಲ್ಲ ಒಂದು, ಹಿಂದುತ್ವದ ಹೆಸರಿನಲ್ಲಿ ಪುಡಿ ರೌಡಿಗಳಾಗಿ ಓಡಾಡೋರು ಹೇಳ್ತಿರ್ತಾರಲ್ಲ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅಂತ, ಅದು ಅಪ್ಪಟ್ಟ ಸುಳ್ಳು. ಸುಮ್ಮನೆ ಯಾಮಾರಿಸೋದಕ್ಕೆ, ದಲಿತರ ಬ್ರೈನ್ ವಾಶ್ ಮಾಡೋದಕ್ಕೆ ಬಳಸುವಂತಹದ್ದು ಅನ್ನೋದು ಈಗ ಮತ್ತೆ ಸಾಬೀತಾಗಿದೆ. ಅವನು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ಅದು ಕೇವಲ ಸನಾತನವಾದಿಗಳಿಗೆ ಮಾತ್ರ ಆ ಅಧಿಕಾರ ಇರೋದು, ಸಾಮಾನ್ಯ ದಲಿತ ಮಹಿಳೆಗೂ ಇಲ್ಲ.
ಅಂಥದ್ರಲ್ಲಿ ನೀವು ಮುಸ್ಲಿಂ ಮಹಿಳೆಯ ಕೈಲಿ ಮಾಡಿಸ್ತಾ ಇದ್ದೀರಿ, ಇದನ್ನ ನಾವು ಒಪ್ಪಲ್ಲ. Simple, straight forward. ಆ ಒಂದು ವಿಚಾರದಲ್ಲಿ ಅವನ ನೇರವ ನುಡಿಗೆ ನಾನು ಮೆಚ್ತೀನಿ. Yatnal ನೇರವಾಗಿ ಹೇಳಿದ್ದಾನೆ, ದಲಿತರು ಸನಾತನಿಗಳಲ್ಲ, ಹಿಂದೂಗಳಲ್ಲ, ಅವರು ಬೇರೆ, ಅವರು ಗುಲಾಮರು, ಅವರು ಅಸ್ಪೃಶ್ಯರು, ಅವರಿಗೆ ಯಾವ ಅಧಿಕಾರನೂ ಇಲ್ಲ. ಅವ್ರಿಗೆ ಇಲ್ಲ ಅಂದಮೇಲೆ ಮುಸ್ಲಿಮರಿಗೆ ಹೇಗೆ ಬರುತ್ತೆ? ಕರೆಕ್ಟ್ ಅವನು ಹೇಳ್ತಾ ಇರೋದು ಕರೆಕ್ಟು. ಅಷ್ಟು ನೀಚತನಕ್ಕೆ ಅವನು ಹೋಗ್ತಾನೆ ಅಂತಂದ್ರೆ ಅದು ಯಾರ ಪಾಠ? ಶಾಖೆಗಳ ಪಾಠ, RSS ಪಾಠ, BJP ಪಾಠ, ಹಿಂದುತ್ವವಾದಿಗಳ ಪಾಠ. ಅವರು ಹೇಳ್ಕೊಟ್ಟಂಗೆ ಬೆಳೆದಿದ್ದಾನೆ, ಬೆಳೆದ ಮೇಲೆ ಸ್ವತಂತ್ರವಾಗಿ ಅವನು ಅದನ್ನ ಪ್ರತಿಪಾದಿಸ್ತಿದ್ದಾನೆ. ದಿನ ಬೆಳಗಾದ್ರೆ ಮುಸ್ಲಿಮರ ವಿರುದ್ಧ ಹೇಳಿಕೆಗಳನ್ನು ಹೇಳ್ಕೊಂಡು ಬರ್ತಾ ಬರ್ತಾ ಒಂದು ಮಟ್ಟಕ್ಕೆ ಬೆಳೆದು ಬಿಡೋದು, ಆ ಮೂಲಕ ದಲಿತರಲ್ಲೂ ಒಂದಷ್ಟು ಜನರನ್ನ ಮರಳು ಮಾಡಿಬಿಡೋದು. ನಾನು ಮುಸ್ಲಿಂ ವಿರೋಧಿ, ಹಿಂದೂ ಧರ್ಮ ಕಾಪಾಡ್ತಿದ್ದೀನಿ, ಹಿಂದುತ್ವಕ್ಕಾಗಿ ಹೋರಾಡ್ತಿದ್ದೀನಿ, ನಾವೆಲ್ಲ ಒಂದು, ಬನ್ನಿ ಬನ್ನಿ ಅಂತ ಹಿಂದೂಗಳನ್ನು ಸೇರ್ಕೊಳ್ಳೋದು. ಯಾವಾಗ ಮುಸ್ಲಿಮರ ವಿರುದ್ಧದ ಹೋರಾಟದಲ್ಲಿ ಒಂದು ರೀತಿಯಾಗಿ ಅವರಿಗೆ ಶಕ್ತಿ ಬರುತ್ತೋ ಆಗ ದಲಿತರ ಸ್ಥಾನ ಏನು ಅನ್ನೋದನ್ನು ತೋರಿಸೋದು. ಅವರು ಸನಾತನಿಗಳಲ್ಲ, ಅವರು ಹಿಂದೂಗಳಲ್ಲ, ಅವರಿಗೆ ಹೂ ಮುಡಿಸುವಂತಹ, ದೇವರಿಗೆ ಹೂ ಮುಡಿಸುವಂತಹ ಅಧಿಕಾರ ಸಹ ಇಲ್ಲ. ಕರೆಕ್ಟ್ ಅವನು ಹೇಳ್ತಿರೋದು. ಅದೇ ಹಿಂದುತ್ವ, ಅದೇ ಸನಾತನವಾದ, ಅದೇ ಮನುಶಾಸ್ತ್ರ, ಅದೇ ಮನುಧರ್ಮ, ಅದೇ BJP, ಅದೇ ಹಿಂದುತ್ವದ RSS, ಅದೇ ಹಿಂದುತ್ವದ ಪುಡಿ ರೌಡಿಗಳ ಸಿದ್ಧಾಂತ. ಬೇರೆ ಮಾತೇ ಇಲ್ಲ, ಬೇರೆ ಮಾತೇ ಇಲ್ಲ. ಸೊ ಈಗ ಬಾನು ಮುಷ್ತಾಕನ್ನು ನೆಪ ಮಾಡಿಕೊಂಡು ಹಿಂದೂಗಳ ಹೆಸರಿನಲ್ಲಿ ದಲಿತರನ್ನ ಟಾರ್ಗೆಟ್ ಮಾಡ್ತಾರೆ ಮುಂದಕ್ಕೆ ಅಂತ ನಾನು ಹೇಳಿದ್ನಲ್ಲ, ಸರಿ ಹೋಯ್ತು ತಾನೆ? ಕರೆಕ್ಟ್ ತಾನೆ ನಾನು ಹೇಳಿದ್ದ ಅವತ್ತು? ಅವತ್ತಲ್ಲ, ಯಾವತ್ತೂ ಹೇಳ್ತೀನಿ ನಾನು, ಇವತ್ತು ಹೇಳ್ತಿದ್ದೀನಿ. ದಲಿತರೇ ಅವರ ಅಂತಿಮ ಟಾರ್ಗೆಟ್. ಹಿಂದೂ ರಾಷ್ಟ್ರ ಅಂದ್ರೆ ಜಾತಿ ವ್ಯವಸ್ಥೆಯ ಮರುಸ್ಥಾಪನೆ, ಅಧಿಕೃತವಾಗಿ ಮರುಸ್ಥಾಪನೆ. ಈಗಿಲ್ಲ ಆ ಜಾತಿ ವ್ಯವಸ್ಥೆ ಅಂತ ಹೇಳಬೇಡಿ. ಮರುಸ್ಥಾಪನೆ ಅಂದ್ರೆ ಈಗಲೂ ಇದೆ, ಆದರೆ ಕಾನೂನು ಅಡ್ಡಿ ಬರ್ತಿದೆ, ಈ ದೇಶದ ಸಂವಿಧಾನ ಅಡ್ಡಿ ಬರ್ತಿದೆ. ಅದು ಅಡ್ಡಿ ಬರದೇ ಹೋಗಬೇಕು ಅಂದ್ರೆ ಈ ದೇಶದ ಸಂವಿಧಾನವನ್ನ ಕಿತ್ತು ಬಿಸಾಕಬೇಕು, ಹಿಂದೂ ರಾಷ್ಟ್ರ ಅಂತ ತರಬೇಕು, ಮನುವಾದವನ್ನ ಸಂವಿಧಾನ ಮಾಡಬೇಕು. ಮನುವಾದದ ಪ್ರಕಾರ ದಲಿತರು ಮನುಷ್ಯರೇ ಅಲ್ಲ, ಅವರು ಗುಲಾಮರು, ಬ್ರಾಹ್ಮಣರ ಗುಲಾಮಗಿರಿ ಮಾಡೋದಕ್ಕೆ ಹುಟ್ಟಿರೋರು. ದಲಿತರು ಮಾತ್ರ ಅಲ್ಲ, OBC, ಶೂದ್ರರು ಎಲ್ಲರೂ ಬ್ರಾಹ್ಮಣರ ಗುಲಾಮಗಿರಿ ಮಾಡ್ಕೊಂಡು ಬಿದ್ದಿರ್ಬೇಕು. ಅವ್ರು ಕೊಟ್ಟಿದ್ದನ್ನು ತಗೋಬೇಕು, ತಿನ್ನಬೇಕು, ಇಲ್ಲ ಉಪವಾಸ ಮಲಗಬೇಕು. ಅವ್ರು ಕೊಟ್ಟಿದ್ದನ್ನು ಉಟ್ಕೋಬೇಕು, ಇಲ್ಲ ಬೆತ್ತಲೆ ಓಡಾಡಬೇಕು. ನೀವು ಯಾವ ಅಧಿಕಾರವನ್ನು ಪಡ್ಕೊಂಡು ಈ ಭೂಮಿಗೆ ಬಂದಿಲ್ಲ. ಹೆಚ್ಚು ಮಾತಾಡಿದ್ರೆ ನೀವು ಕಳೆದ ಜನ್ಮದಲ್ಲಿ ಮಾಡಬಾರ್ದು ಪಾಪ ಮಾಡಿದಿರಿ, ಈ ಜನ್ಮದಲ್ಲಿ ಆ ಪಾಪ ಕಳ್ಕೋಬೇಕು. ಅದಕ್ಕಾಗಿ ನೀವು ಬ್ರಾಹ್ಮಣರ ಗುಲಾಮರಾಗಿರ್ಬೇಕು. ಬ್ರಾಹ್ಮಣರ ಸೇವೆ ಮಾಡಿ ಮುಂದಿನ ಜನ್ಮದಲ್ಲಿ ಒಳ್ಳೆ ಜಾತಿಯಲ್ಲಿ ಹುಟ್ಟಿ. ಮುಗೀತಲ್ಲ, ಮುಗೀತಲ್ಲ ಕತೆ.
ಆದರೆ ಈ ಹೇಳಿಕೆಯ ವಿರುದ್ಧ ದಿನ ಬೆಳಗಾದ್ರೆ ಹಿಂದೂ ನಾವೆಲ್ಲ ಒಂದು ಅನ್ನುವಂತಹ ಒಂದೇ ಒಂದು ನಾಯಿ ಸಹ ಇದನ್ನು ವಿರೋಧಿಸಿ ಹೇಳಿಕೆ ಕೊಟ್ಟಿಲ್ಲ. Yatnal ಮಾಡಿರುವಂತಹ ಮಾತು ಹೊಲಸು ಬಾಯಿ ಮಾತು, ಅದು ಕಚಡ ಮಾತು, ಅದನ್ನು ನಾವು ವಿರೋಧಿಸ್ತೀವಿ, ಖಂಡಿಸ್ತೀವಿ ಅಂತ ಒಬ್ಬನೇ ಒಬ್ಬ BJPಯವನು, ಒಬ್ಬನೇ ಒಬ್ಬ RSS ಅವನು, ಒಬ್ಬನೇ ಒಬ್ಬ ಹಿಂದುತ್ವದವನು ಹೇಳಿಲ್ಲ ಇಲ್ಲಿವರೆಗೆ. ಅವರು ಬಿಡ್ರಿ, ಕಾಂಗ್ರೆಸ್ನವರು ಹೇಳಿಲ್ಲ. ಕಾಂಗ್ರೆಸ್ನವರು ಎಷ್ಟು ದೊಡ್ಡ ಊಸರವಳ್ಳಿಗಳು ನೋಡಿ, ಇಷ್ಟೆಲ್ಲ ಮಾತಾಡ್ತಿದ್ರು ಸಹ ಅವನನ್ನು ಇಲ್ಲಿವರೆಗೂ ಬಂಧಿಸಿಲ್ಲ. 88 ಕೇಸಿದೆ ನನ್ನ ಮೇಲೆ ಅಂತ ಗೌರವದಿಂದ ಹೇಳ್ಕೊಂಡು ಓಡಾಡ್ತಾನೆ ಅವನು Yatnal. ಆದರೆ ಅವನನ್ನು 88 FIRಗಳಲ್ಲಿ ಒಂದರಲ್ಲೂ ಸಹ ಅರೆಸ್ಟ್ ಮಾಡುವಂತಹ ಧೈರ್ಯ, ದಮ್ಮು, ತಾಕತ್ತು ಈ ಕಾಂಗ್ರೆಸ್ಗಿಲ್ಲ, ಸೋಕಾಲ್ಡ್ ಸಮಾಜವಾದಿ ಸಿದ್ದರಾಮಯ್ಯಗಿಲ್ಲ. ಇನ್ನು ಪರಮೇಶ್ವರ್ ಕತೆ ಬಿಡಿ, ಸರ್ಟಿಫಿಕೇಟ್ ಅಲ್ಲಿ ಮಾತ್ರ ದಲಿತ ಪರಮೇಶ್ವರ್, ಮಿಕ್ಕಿದ್ದೆಲ್ಲ ಬ್ರಾಹ್ಮಣರ ಗುಲಾಮಗಿರಿನೇ. ಕಂಡ ಕಂಡ ಬ್ರಾಹ್ಮಣರ ಕಾಲಿಗೆ ಬೀಳೋದು, ಅವ್ರನ್ನ ಮನೆ ಕರ್ಸ್ಕೊಂಡು ಪೂಜೆ ಮಾಡಿ ಅವರು ಗುಲಾಮಗಿರಿ ಮಾಡೋದು, ಅದು ಪರಮೇಶ್ವರ್ ಯೋಗ್ಯತೆ. ಇವತ್ತು ಇವನು Yatnal ಅನ್ನುವಂಥವನು ದಲಿತರಿಗೆ ಚಾಮುಂಡಿಗೆ ಹೋಗಿ ಹೂ ಮುಡಿಸುವಂತಹ ಅಧಿಕಾರ ಇಲ್ಲ ಅಂತ ಹೇಳಿದ್ರು ಸಹ ಈ ಕಾಂಗ್ರೆಸ್ನವರು, ಇನ್ಕ್ಲೂಡಿಂಗ್ the home minister, ಬಾಯಿ ಮುಚ್ಕೊಂಡಿರ್ತಾರೆ. ಯಾಕಂದ್ರೆ ಹೋಮ್ ಮಿನಿಸ್ಟರ್ ಗುಲಾಮಗಿರಿಗೆ ಒಪ್ಪಿಸ್ಕೊಂಡಿದ್ದಾಯ್ತು, ಸಿದ್ದರಾಮಯ್ಯ ಹೆಸರಿಗೆ ಸಮಾಜವಾದಿ, ಎಲ್ಲರೂ ಜಾತಿವಾದಿಗಳೇ, ಅವ್ರವ್ರ ಜಾತಿನೇ ಶ್ರೇಷ್ಠ, ಅವ್ರವ್ರ ಜಾತಿಯ ಪ್ರಕಾರ ಅಸ್ಪೃಶ್ಯರು ಗುಲಾಮರೇ, ಅವರು ಗುಲಾಮರೇನೆ, ಗುಲಾಮರಾಗೇ ಇರಬೇಕು. ಯಾರೋ ಒಬ್ಬರು ಅದನ್ನು ಹೇಳಿದಾಗ ಅಬ್ಬ ನಮ್ಮ ಮನಸ್ಸಿನ ಒಳಗಿನ ಮಾತು ಅವನು ಹೇಳದ್ನಲ್ಲ ಅಂದ್ಬಿಟ್ಟು ಖುಷಿ ಪಟ್ಕೊಂಡು ಸುಮ್ಮನೆ ಇದ್ದು ಬಿಡ್ತಾರೆ. ಓಟ್ಗಾಗಿ ಮಾತ್ರ ಅದನ್ನ ಯಾವತ್ತಾದ್ರೂ ಒಂದಿನ ಹಾಗೆಲ್ಲ ಹೇಳಬಾರ್ದು, ಅಯ್ಯೋ ಹಾಗೆಲ್ಲ ಹೇಳಬಾರ್ದು, ಅವರೂ ಮನುಷ್ಯರೇ, ಅವರೂ ನಮ್ಮವರೇ ಅಂತ ಕತೆ ಕಟ್ತಾರೆ. ನಾವೆಲ್ಲ ಒಂದು ಅಂತ ಬುರುಡೆ ಬಿಡ್ತಾರೆ. ಒಬ್ಬೊಬ್ಬರಿಗೂ ಧಿಕ್ಕಾರ, ಒಬ್ಬೊಬ್ಬರಿಗೂ ಧಿಕ್ಕಾರ. ಯತ್ನಾಳ್ಗಂತೂ ಇಷ್ಟೊತ್ತಿಗೆ ಒಳ್ಳೆ ಸರ್ಕಾರ ಆಗಿದ್ದಿದ್ರೆ, ಸಮಾಜವಾದಿ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿ ನಿಜವಾಗ್ಲೂ ಮುಖ್ಯಮಂತ್ರಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಒದ್ದು ಒಳಗೆ ಹಾಕಿರೋರು, ಬೇಲಿ ಸಿಗದೆ ಇರೋ ರೀತಿಯಲ್ಲಿ ಏನೆಲ್ಲ ಮಾಡಬೇಕು ಅಂತ ಚಿಂತನೆ ನಡೆಸಿರೋರು. ಏನೂ ಇಲ್ಲ ಅವ್ರಿಗೆ, ಒಳಗೊಳಗೆ ಖುಷಿ, ಓಟ್ ಪಡ್ಕೊಳ್ಳೋದಕ್ಕೆ ಮಾತ್ರ ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಒಳ್ಳೆಯವರು, ಎಲ್ಲರೂ ಮನುಷ್ಯರೇ, ನಾವೆಲ್ಲರೂ ಸಮಾನವಾಗಿ ನೋಡ್ತೀವಿ. ಅಸಹ್ಯ ಹುಟ್ಟುತ್ತೆ ಈ ರಾಜಕಾರಣಿಗಳನ್ನು ನೋಡಿದ್ರೆ, ಅಸಹ್ಯ ಹುಟ್ಟಿದ್ರೆ ಈ ಸಮಾಜ ನೋಡಿದ್ರೆ ಅಸಹ್ಯ ಹುಟ್ಟುತ್ತೆ. ಅಂಥ ಕಂತ್ರಿಗಳನ್ನು ಸಹ, ಅಂಥ ಕಂತ್ರಿ ಹೇಳಿಕೆಗಳನ್ನು ಸಹ ಬೆಂಬಲಿಸುವವರಿಗೆ ಡಿಫೆಂಡ್ ಮಾಡ್ಕೊಳ್ಳೋರನ್ನ ನೋಡಿದಾಗ ಅಷ್ಟೇ, ಇನ್ನೇನಿಲ್ಲ. ಇದೇ ವಾಸ್ತವ, ಹಿಂದುತ್ವದ ವಾಸ್ತವ ಇದೇನೆ. ಇದೇ ಹಿಂದುತ್ವ, ಇದೇ ಹಿಂದೂ ರಾಷ್ಟ್ರ, ಇದೇ ಹಿಂದೂ ಧರ್ಮ. Finish. That's all your honour, that's all. ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.